ಕರ್ನಾಟಕ ರಾಜ್ಯ ಸರ್ಕಾರ ಮಾಡಲಿಚ್ಛಿಸಿರುವಂತಹ ರಾಜ್ಯದ ಏಳು ಕೋಟಿ ಜನಸಂಖ್ಯೆಯ ಪ್ರತಿಯೋರ್ವರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಹಿನ್ನೆಲೆಯಲ್ಲಿ ಪ್ರಥಮದಲ್ಲಿ ಸರ್ಕಾರದ ಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಇಲ್ಲಿರುವಂತಹ ಸಾಂದರ್ಭಿಕವಾಗಿ ಹಬ್ಬದ ಸಂದರ್ಭದಲ್ಲಿ ಇದು ಪ್ರಾರಂಭ ಆಗಿದೆ. ಜನಗಳು ದಲಿತ ಮತ್ತು ಬಲಿತ ಎನ್ನುವಂತಹ ಎರಡು ವರ್ಗ ಇದೆ. ಅರ್ಥಾತ್ ಹಣ ಇರುವವರು, ಹಣ ಹಣಕ್ಕಾಗಿ ಹೋರಾಟವನ್ನು ಮಾಡುವಂತಹವರು, ಬದುಕನ್ನು ಕಟ್ಟಿಕೊಂಡವರು ಹಾಗೂ ಬದುಕನ್ನು ಕಟ್ಟಿಕೊಳ್ಳೋಕ್ಕೆ ಪರದಾಡುತ್ತಿರುವಂತಹವರು. ಬದುಕನ್ನು ಕಟ್ಟಿಕೊಳ್ಳುವಂತಹ ಪರದಾಡುತ್ತಿರುವಂತಹ ಜನಗಳು ನೂರಾರು ದಿನಗಳು ಮನೆ ಮಠ ಊರು ಕೇರಿಗಳನ್ನು ಬಿಟ್ಟು ದೂರದ ಕಾಫಿ ಎಸ್ಟೇಟ್ಗಳಿಗೆ, ಬೆಂಗಳೂರಿನ ಬಹುಮಹಡಿ ಕಟ್ಟಡಗಳಿಗೆ, ಹೊರರಾಜ್ಯದ ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ, ಗೋವಾಗಳ ಕಡೆಗೆ ಜೀವನೋಪಾಯಕ್ಕಾಗಿ ತೆರಳಿರ್ತಾರೆ. ದಕ್ಷಿಣ ಕರ್ನಾಟಕದಲ್ಲಿ ದಸರಾ ಎನ್ನುವಂಥದ್ದು ಮನೆ ಹಬ್ಬ ಆಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಅರೆ ಅಲೆಮಾರಿಗಳಾಗಿರುವಂತಹ ಜನಗಳು ಈಗ ವಾಪಸ್ ಮನೆಗೆ ಬರುವಂತಹ ಸಂದರ್ಭ, ಅವರಿಗೆ ಸಡಗರದ ಸಂದರ್ಭ ಸಮಯ. ಅವರು ಗಣತಿಗೆ ಸಿಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇರುವಂತಹದ್ದು. ಹಾಗೆ ಉತ್ತರ ಕರ್ನಾಟಕದಲ್ಲಿ ದಸರಾಕ್ಕಿಂತ ದೀಪಾವಳಿ ಹಬ್ಬ ಬಹಳ ದೊಡ್ಡ ಹಬ್ಬ ಆಗಿರೋದ್ರಿಂದ ದೀಪಾವಳಿಗೆ ಅವರೆಲ್ಲ ವಾಪಸ್ ಅಲೆ ಅಲೆಮಾರಿ ಜನಾಂಗದವರು ವಾಪಸ್ ಬರುವಂತಹ ಸಂದರ್ಭ ಇರುತ್ತೆ. ಇನ್ನು ಬದುಕನ್ನು ಕಟ್ಟಿಕೊಂಡಂಥವರು ರಜೆಗಳು ಬಹಳ ಇದ್ದಾವೆ ಅಂತೇಳಿ ಭಾವಿಸ್ಕೊಂಡು ದಸರಾ ಅಥವಾ ದೀಪಾವಳಿ ಸಂದರ್ಭದಲ್ಲಿ ಪ್ರವಾಸಕ್ಕೆ ಹೋಗುವಂತಹ ಸಂದರ್ಭ ಇರುತ್ತೆ. ಈ ಹಿನ್ನೆಲೆಯಲ್ಲಿ ನಿಗದಿತ ಸಮಯದಲ್ಲಿ, ಸರ್ಕಾರ ಹಾಕಿಕೊಂಡಿರುವಂತಹ ಸಮಯದ ನಿಗದಿತ ಸಮಯದಲ್ಲಿ ಒಂದಿಷ್ಟು ಜನ ಗಣತಿಗೆ ಒಳಪಡಬಹುದು, ಒಂದಿಷ್ಟು ಜನ ಗಣತಿಗೆ ಒಳಪಡದೇ ಇರಬಹುದು. ಆದರೆ ಸರ್ಕಾರ ಮಾಡಲು ಇಚ್ಛಿಸಿರುವಂತಹ ಈ ಗಣತಿ ಭವಿಷ್ಯದ ದೃಷ್ಟಿಕೋನದಲ್ಲಿ, ರಾಜ್ಯದ ಜನಗಳ ಹಿತದೃಷ್ಟಿಯಲ್ಲಿ ಅಭಿವೃದ್ಧಿಗೆ ಅಂಕಿ ಅಂಶ ಸೂಚಕವಾಗಲಿದೆ. ನಿಖರವಾಗಿರುವಂತಹ ನಿರ್ದಿಷ್ಟವಾಗಿರುವಂತಹ ಅಂಕಿ ಅಂಶದಿಂದ ಸಮಸಮಾಜವನ್ನು ಕಟ್ಟಲಿಕ್ಕೆ ಹಲವು ಯೋಜನೆಗಳನ್ನು ಯೋಚನೆಗಳನ್ನು ಮಾಡುವಲಿಕ್ಕೆ ಅನುಕೂಲವಾಗುವಂತಹ ಹಿನ್ನೆಲೆಯಲ್ಲಿ ಯಾರೂ ಕೂಡ ಈ ಗಣತಿಯನ್ನು ವಿರೋಧಿಸದೆ ವೈಜ್ಞಾನಿಕವಾಗಿ ಈ ಗಣತಿನ ಮಾಡಲಿಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ಮಾಡಬೇಕು ಅಂತೇಳಿ ಇಡೀ ರಾಜ್ಯದ ಎಲ್ಲರಲ್ಲಿ ನಾನು ವಿನಂತಿಯನ್ನು ಮಾಡ್ತಾ, ಹಾಗೆ ಸರ್ಕಾರವೂ ಕೂಡ ನಿರ್ದಿಷ್ಟ ಸಮಯ, ಅಲ್ಪ ಸಮಯದಲ್ಲೇ ಇಡೀ ಗಣತಿನ ಮಾಡಬೇಕೆನ್ನುವಂಥ ಆಲೋಚನೆಯನ್ನು ಮಾಡದೆ ಕನಿಷ್ಠ ಪಕ್ಷ ಏಳು ಕೋಟಿ ಜನಸಂಖ್ಯೆ ಇರುವಂತಹ ಈ ಸಂದರ್ಭದಲ್ಲಿ ಏಳು ಕೋಟಿ ಜನಸಂಖ್ಯೆನೂ ಗಣತಿಗೆ ಒಳಪಟ್ಟಿದ್ದಾರಾ ಎಂಬುದನ್ನು ಖಾತ್ರಿಪಡಿಸಿಕೊಂಡು, ಅಥವಾ ಏಳು ಕೋಟಿ ಜನಸಂಖ್ಯೆ ಗಣತಿ ಆಗುವವರೆಗೂ ಕೂಡ ಈ ಕಾರ್ಯಕ್ಕೆ ಇತಿಶ್ರೀ ಹಾಡದ ಹಾಗೆ ಈ ಹಿನ್ನೆಲೆಯಲ್ಲಿ ವಿಶೇಷವಾಗಿರುವಂಥ ಮಾನದಂಡಗಳನ್ನು ಕೂಡ ಮಾಡಿಕೊಂಡು, ಕರ್ನಾಟಕ ರಾಜ್ಯ ಬಹುತೇಕ ಬಡವರ ರಾಜ್ಯವಾಗಿದೆ, ಬಡತನ ಹೆಚ್ಚು ತುಂಬಿರುವಂತಹ ರಾಜ್ಯವಾಗಿದೆ. ಕೂಲಿ ನಾಲಿಯನ್ನು ಮಾಡುವಂಥ ಸಂಖ್ಯೆ ಹೆಚ್ಚಿದರೆ ಈ ಹಿನ್ನೆಲೆಯಲ್ಲಿ ಕೇವಲ ನಮ್ಮ ರಾಜ್ಯದಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ ಅನ್ನುವಂಥ ದೃಷ್ಟಿಕೋನದಲ್ಲಿ ಹೊರ ರಾಜ್ಯಗಳಿಗೂ ಕೂಡ ಅವರು ವಲಸೆ ಹೋಗಿ ದುಡಿಲಿಕ್ಕೆ ಬಾ ಬದುಕನ್ನು ಕಟ್ಕೊಳ್ಳುವಂತಹ ಕೆಲಸ ಕಾರ್ಯಗಳು ನಡೀತಾ ಇದೆ. ಇದೆಲ್ಲವನ್ನ ಸರ್ಕಾರ ಗಮನಿಸಿಬಿಟ್ಟು ನಮ್ಮ ರಾಜ್ಯದಲ್ಲಿ ಕಾಫಿ ಎಸ್ಟೇಟ್ಗಳಲ್ಲಿ, ಬಹುಮಹಡಿ ಕಟ್ಟಡಗಳಲ್ಲಿ, ಬೇರೆ ಬೇರೆ ಪ್ರದೇಶಗಳಲ್ಲಿ ಯಾರು ವಲಸೆ ಹೋಗಿರ್ತಾರೆ ಅವರಿಗೆ ವಿಶೇಷವಾಗಿರುವಂತಹ ತಂಡವನ್ನು ರಚನೆ ಮಾಡಿ ಆ ಪ್ರದೇಶಕ್ಕೆ ಹೋಗಿ ಯಾರ್ಯಾರು ಬೇರೆ ಬೇರೆ ಜಿಲ್ಲೆಗಳಿಂದ, ಊರುಗಳಿಂದ, ಹಳ್ಳಿಗಳಿಂದ ಬಂದಿದ್ದರೆ ಅವರನ್ನ ಗಣತಿಗೆ ಒಳಪಡಿಸುವಂಥ ಕಾರ್ಯವನ್ನು ಮಾಡಿದರೆ ಮಾತ್ರವೇ ಏಳು ಕೋಟಿ ಜನಸಂಖ್ಯೆ ನಮ್ಮ ಗಣತಿಗೆ ಸಿಗಲಿಕ್ಕೆ ಸಾಧ್ಯತೆ ಇದೆ. ಇಲ್ಲವಾದ ಪಕ್ಷದಲ್ಲಿ ಈಗೇನು ಈ ಹಿಂದೆ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಒಂದು ಆಯೋಗ ರಚನೆ ಮಾಡಿದಾಗ ಒಂದು ಕೋಟಿ ಎಂಟು ಲಕ್ಷ ಜನಸಂಖ್ಯೆ ಪರಿಶಿಷ್ಟ ಜಾತಿ ಜನಸಂಖ್ಯೆ ಇದ್ದ ಎರಡು ಸಾವಿರದ ಹನ್ನೊಂದರ ಗಣತಿಯ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸ್ವಾಭಾವಿಕವಾಗಿರುವಂತಹ ಜನಸಂಖ್ಯೆ ಏರಿಕೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಅಥವಾ ಒಂದು ಕೋಟಿ ಮೂವತ್ತು ಲಕ್ಷ ಆಗಬೇಕಾಗಿತ್ತು. ಆದರೆ ಒಂದು ಕೋಟಿ ಐದು ಲಕ್ಷ ಜನಸಂಖ್ಯೆ ಮಾತ್ರವೇ ಗಣತಿಗೆ ಒಳಪಟ್ಟಿದ್ದಾರೆ ಎನ್ನುವಂತಹದನ್ನು ಮಾಹಿತಿಯನ್ನು ಅವರು ಕಲೆ ಹಾಕುವ ಸಂದರ್ಭದಲ್ಲಿ ಇದು ವೈಜ್ಞಾನಿಕವಾಗಿರುವಂತಹ ಸಮೀಕ್ಷೆ ಆಗಲಿಲ್ಲ ಎನ್ನುವಂಥದ್ದು ಬಹುತೇಕ ನೂರ ಒಂದು ಪರಿಶಿಷ್ಟ ಜಾತಿಗಳ ಅಂಬೋಣ ಆಗಿದೆ. ಈ ಹಿನ್ನೆಲೆಯಲ್ಲಿ ಏಳು ಕೋಟಿ ಜನಸಂಖ್ಯೆ ನಿಖರವಾಗಿರುವಂತಹ ಸಮೀಕ್ಷೆಗೆ ಒಳಪಡುವವರೆಗೂ ಕೂಡ ಈ ಕಾರ್ಯ ನಿಲ್ಲದಿರಲಿ, ನಿರಂತರವಾಗಿ ಸಾಗಿ ನಿರ್ದಿಷ್ಟವಾಗಿರುವಂಥ ಸಮಯದ ಗಳಿಗೆಯನ್ನು ಇಟ್ಟುಕೊಳ್ಳದೆ ಪರಿಪೂರ್ಣವಾಗಿರುವಂಥ ತನಿಖೆಯ ಅಥವಾ ಪರಿಪೂರ್ಣವಾಗಿರುವಂಥ ಸಮೀಕ್ಷೆಯ ತದನಂತರದಲ್ಲೇ ಡಿಕ್ಲೇರೇಷನ್ನ ಸರ್ಕಾರ ಕೊಡಬೇಕಿರುವಂಥ ವಿಚಾರವನ್ನು ಹೇಳ್ತಾ ಇದ್ದೇನೆ. ಇದರ ಜೊತೆಯಲ್ಲಿ ಬೋವಿ ಸಮಾಜ ಒಂದು ಕೋಟಿ ಎಂಟು ಲಕ್ಷ ಜನಸಂಖ್ಯೆ ಇದ್ದಂಥ ಸಂದರ್ಭದಲ್ಲಿ ಹನ್ನೊಂದೂವರೆ ಲಕ್ಷ ಜನಸಂಖ್ಯೆ ಅವತ್ತಿನ ಕಾಲಕ್ಕೆ ಪರಿಶಿಷ್ಟ ಜಾತಿಯಲ್ಲಿ ಇದೆ ಅನ್ನುವಂಥದ್ದನ್ನು ಸಮೀಕ್ಷೆಗೆ ಒಳಪಟ್ಟಿತ್ತು. ಆದರೆ ನಾಗಮೋಹನ್ ದಾಸ್ ಅವರ ಆಯೋಗದ ಸಮೀಕ್ಷೆಯಲ್ಲಿ ಕೇವಲ ಹತ್ತು ಸಾವಿರ ಜನಸಂಖ್ಯೆ ಹೆಚ್ಚಾಗಿದೆ, ಅದರಲ್ಲೂ ವಿಶೇಷವಾಗಿ ಪುರುಷರ ಸಂಖ್ಯೆ ಇಳಿಕೆ ಆಗಿದೆ ಎನ್ನುವಂಥದ್ದನ್ನು ಸಮೀಕ್ಷೆಯಲ್ಲಿ ಗೊತ್ತಾಗಿದೆ. ಈ ಲೋಪದೋಷಗಳನ್ನು ಸರಿಪಡಿಸುವಂತಹ ಮತ್ತೊಂದು ಅವಕಾಶ ನಮ್ಮ ಸಮುದಾಯಕ್ಕೆ ಸಿಕ್ಕಿರುವಂತಹದ್ದು. ಕಾರಣ, ಭೋವಿ ಸಮಾಜ ಸಾಮಾಜಿಕ ಸಮೀಕ್ಷೆಯಲ್ಲಿ ಪರಿಪೂರ್ಣರಾಗಿ ಪಾಲ್ಗೊಂಡು ಅರೆ ವಲ್ ಅಲೆ ಅರೆ ಅಲೆಮಾರಿಗಳಾಗಿರುವಂತಹ ವಲಸೆ ಹೋಗಿರುವಂತಹ ಕುಟುಂಬಗಳನ್ನು ನೀವು ಗುರುತಿಸ್ಬಿಟ್ಟು ಅವರನ್ನು ಬರ ಹೇಳಿ ಅಥವಾ ಸಮೀಪದಲ್ಲಿರುವಂತಹ ಗಣತಿದಾರರಿಗೆ ಅವರಿಗೆ ಭೇಟಿ ನೀಡಲಿಕ್ಕೆ ಜಾಗೃತಿನ ಮೂಡಿಸೋದ್ರ ಮೂಲಕವಾಗಿ ನಿಖರವಾಗಿರುವಂತಹ ನಿರ್ದಿಷ್ಟವಾಗಿರುವಂತಹ ಒಂದು ಸಂಖ್ಯೆಯನ್ನು ಸರ್ಕಾರಕ್ಕೆ ಮುಟ್ಟಿಸುವ ಪ್ರಯತ್ನಗಳು ಆಗಬೇಕು ಅನ್ನುವಂಥ ವಿಚಾರವನ್ನು ಮಾಧ್ಯಮದ ಮೂಲಕ ಭೋವಿ ಸಮಾಜಕ್ಕೆ ತಿಳಿಸ್ತಾ ಇದ್ದೀವಿ. ಹಾಗೂ ಈ ಹಿನ್ನೆ ಈ ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಹಿಂದೂ ಕಾಲಂ ಅಡಿಯಲ್ಲಿ ಪರಿಶಿಷ್ಟ ಜಾತಿ ನಾವೆಲ್ಲ ಬರ್ತಿರೋದ್ರಿಂದ ಧರ್ಮದ ವಿಚಾರದಲ್ಲಿ ಹಿಂದೂ, ಜಾತಿಯ ವಿಚಾರದಲ್ಲಿ ಭೋವಿ, ಉಪಜಾತಿಯ ವಿಚಾರದಲ್ಲಿ ವಡ್ಡರ ಹಾಗೂ ಪರ್ಯಾಯ ವಿಚಾರದಲ್ಲಿ ಬಿ ಇಪ್ಪತ್ತ್ಮೂರು ಬಿಂದು ಒಂದರಿಂದ ಬಿ ಇಪ್ಪತ್ತ್ಮೂರು ಹತ್ ಬಿಂದು ಹತ್ತರವರೆಗೆ ಭೋವಿ, ವಡ್ಡರ ಹಾಗೂ ಇದನ್ನು ಡಬ್ಲ್ಯೂ ಇಂದ ಪ್ರಾರಂಭ ಆಗುವಂತಹ, ವಿ ಇಂದ ಪ್ರಾರಂಭ ಆಗುವಂತಹ, ಓ ಇಂದ ಪ್ರಾರಂಭ ಆಗುವಂತಹ ಎಲ್ಲ ಪರ್ಯಾಯ ಪದಗಳನ್ನು ಬರೆಸೋದ್ರ ಮೂಲಕವಾಗಿ ಸಮುದಾಯದ ನಿರ್ದಿಷ್ಟ ಅಂಕಿಅಂಶಕ್ಕೆ ಒಳಪಡಬೇಕೆನ್ನುವಂಥದ್ದನ್ನು ಮಾಧ್ಯಮದ ಮೂಲಕ ಸಮಾಜಕ್ಕೆ ತಿಳಿಯಪಡಿಸ್ತಾ ಇದ್ದೇವೆ. ಆಗಿರುವಂಥದ್ದು ಏಳು ಕೋಟಿ ಜನಸಂಖ್ಯೆ ಗಣತಿಗೆ ಸಿಗುವವರೆಗೂ ಕೂಡ ಇದು ನಿರಂತರವಾಗಿ ಸಾಗ್ತಾ ಇರಲಿ ಕಾರ್ಯ. ಮುಂದೂಡೋದಕ್ಕಿಂತಲೂ ಏಳು ಕೋಟಿ ಜನಸಂಖ್ಯೆನೂ ಕೂಡ ಗಣತಿಗೆ ಒಳಪಡಿಸುವಂತಹ ಪರಿಣಾಮಕಾರಿಯಾಗಿರುವಂಥ ಸಮೀಕ್ಷೆ ಆಗಲಿ.
ಕಾಲಮಿತಿ ಬೇಡ.
ಕಾಲಮಿತಿ ಬೇಡ. ಏಳು ಕೋಟಿ ಜನಸಂಖ್ಯೆ ನಾವು ನಿಖರವಾಗಿ ಅವರನ್ನು ತಲುಪಿದ್ದೇವೆ ಅಂದಾಗ ಅದು ಪೂರ್ಣಗೊಳ್ಳಲಿ.
ಕೆಲವರೆಲ್ಲ ಅವರೇ ಅವ್ರ ಸಮುದಾಯದಿಂದನೇ ಅವರೇ, ಯಾಕೆಂದ್ರೆ ನಿಖರವಾದಂಥ ಅಂಕಿಅಂಶ ಸಿಗ್ತಾರ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಸಮುದಾಯದವರು ಅವರವರೇ ಮಾಡ್ಕೊಳ್ತಾ ಇದ್ದಾರೆ ಕೆಲವರು. ನಮ್ಮ ಸ ನಮ್ಮ ಸಮುದಾಯದ ಒಂದು
ಖಾಸಗಿಯಾಗಿ ನೀವು ಮಾಡಿಕೊಳ್ಬೋದು, ಅದು ನಿಮ್ಮ ಇಚ್ಛೆ.
ಹಾಂ.
ಖಾಸಗಿ ಹಾಗೂ ಸರ್ಕಾರಿ ಸಮೀಕ್ಷೆ ಸರಿಯಾಗಿರುವಂಥ ತೌಲನಿಕ ಅಧ್ಯಯನಕ್ಕೆ ಮಾಡಿಕೊಳ್ಳೋದು ಇನ್ನೂ ಉತ್ತಮನೂ ಕೂಡ. ಅದು ಆಯಾ ಸಮುದಾಯದ ಖಾಸಗಿ ಸಮೀಕ್ಷೆ ಮಾಡಿಕೊಳ್ಳೋದು ಕೂಡ ಒಂದು ತೌಲನಿಕ ಅಧ್ಯಯನಕ್ಕೆ ಒಳಿತು ಕೂಡ. ನಾವು ಈ ಹಿನ್ನೆಲೆಯಲ್ಲಿ ಭೋವಿ ಸಮಾಜದಿಂದ ಒಂದು ಆ್ಯಪನ್ನು ಡೌನ್ಲೋಡ್ ಡೌನ್ಲೋಡ್ ಮಾಡ್ತಾ ಇದ್ದೀವಿ. ಅದನ್ನು ಅಪ್ಲೋಡ್ ಮಾಡಿಬಿಟ್ಟು ಮುಂದಿನ ದಿನಮಾನಗಳಲ್ಲಿ ನಿಖರವಾಗಿರುವಂತಹ ಮಾಹಿತಿಯನ್ನು ಕೂಡ ಶ್ರೀಮಠದಿಂದ ನಾವು ಕಲೆ ಹಾಕುವಂತಹ ಕಾರ್ಯಕ್ಕೆ ಚಾಲನೆ ಕೊಡ್ತೇವೆ.
ಸ್ವಾಮಿ, ಜಾತಿ ಬೋವಿ ಅಂತಲೇ ನಮೂದಿಸ್ಬೇಕಾ?
ಜಾತಿ ಭೋವಿ, ಉಪಜಾತಿ ವಡ್ಡರ, ಸಿನಮಿಕ್ಸ್ ವರ್ಡು ಬೋವಿಯಿಂದ B H O V I, B O V I, O D D A R A, V A D D R A, W A D D R A, V O D D A R A, W O D D R A ಇಷ್ಟು ಸಿನಾಮಿಕ್ಸ್ ವರ್ಡ್ಸ್ಗಳಿದ್ದಾವೆ. ಇವೆಲ್ಲವೂ ಕೂಡ ತೋರಿಸ್ಕೋಬೋದು.
ಅದು ಬೇರೆ ಕಡೆ ಬೇರೆ ಭಾಷೆನ ಬೇರೆ ಶಬ್ದದಲ್ಲಿ ಏನಾದ್ರು ಕರೀತಾರೆ ನಿಮ್ಮ ಜಾತಿದು ಬೋವಿದು?
ಬೋವಿ ಮತ್ತು ವಡ್ಡರ ಎರಡೇ ಮುಖ್ಯವಾಗಿ ಎರಡೇ ಸಿನಮಿಕ್ಸ್ ವರ್ಡ್ಸ್ ಸಿನಮಿಕ್ಸ್ ವರ್ಡ್ಸ್ ತೋರಿಸ್ಬಿಟ್ರೆ ಸರ್ಕಾರ ಹತ್ತು ಸಿನಮಿಕ್ಸ್ ವರ್ಡ್ಸ್ ಇದೆ ತೋರಿಸಿದ್ದಾರೆ.
ಅಷ್ಟೇ ಕರೆ. ನಮ್ಮ ಆಲ್ ಓವರ್ ಆಲ್ ಓವರ್ ಕರ್ನಾಟಕ ಒಂದೇ ಇರೋದು. ಹ್ಞೂ.
ಈ ಹಿನ್ನೆಲೆಯಲ್ಲಿ ಬೋವಿ ಅಥವಾ ವಡ್ಡರ ಯಾವುದನ್ನಾದರೂ ಕೂಡ ಬಳಸ್ಬೋದು.
ಇದು ವೃತ್ತಿ ಏನಾದ್ರು.
ಅಂತ ತೋರಿಸ್ಬೇಕು, ಇದು ಮಾಡ್ಬೇಕು.
ವೃತ್ತಿ ಸಾಂಪ್ರದಾಯಿಕವಾಗಿರುವಂತಹ ವೃತ್ತಿ ಕಲ್ಲು ಒಡೆಯುವುದು ಹಾಗೂ ಶಿಲ್ಪಿ ಹಾಗೂ ಸ್ಮಶಾನದಲ್ಲಿ ಗುಂಡಿ ಅಗೆಯುವುದು ಹಾಗೂ ಕಟ್ಟಡ ಕಾರ್ಮಿಕರು ಅಂತ ಸಾಂಪ್ರದಾಯಿಕವಾಗಿ ತೋರಿಸಿದ್ದಾರೆ.
ಹ್ಞೂ ಹ್ಞೂ.
ಅವೆಲ್ಲವೂ ಕೂಡ ಸಾಂಪ್ರದಾಯಿಕ ಹುದ್ದೆಗಳು ತೋರಿಸ್ಬೋದು. ಹಾಗೂ ಯಥೇಚ್ಛವಾಗಿ ಈಗ ಬೋವಿ ಸಮುದಾಯ ವಡ್ಡ ಕ್ರಿಶ್ಚಿಯನ್ ಅಂತ ಪದ ಇದೆ.
ಹಾಂ.
ನಾನು ಆ ಹಿನ್ನೆಲೆಯಲ್ಲಿ ಒಂದು ಸೂಕ್ಷ್ಮ ಉಲ್ಲೇಖ ಮಾಡುವಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಹಿಂದೂ ಕೋಡ್ ಬಿಲ್ಲಲ್ಲಿ ಪರಿಶಿಷ್ಟ ಜಾತಿ ಅನ್ನುವಂತಹ ಕಾಲಮ್ ಇದೆ. ಪರಿಶಿಷ್ಟ ಜಾತಿಯ ಅಡಿಯಲ್ಲಿ ಈ ಸಮುದಾಯ ಮುಖ್ಯವಾಹಿನಿ ಬರಲಿಕ್ಕೆ ಅನುಕೂಲ ಆಗ್ತಾ ಇದೆ. ಗೊಂದಲಕ್ಕೆ ಈಡಾಗುವಂತಹ ಪರಿಸ್ಥಿತಿ ಸಮುದಾಯಕ್ಕೆ ಬೇಡ. ಕ್ರಿಶ್ಚಿಯನ್ ಧರ್ಮ ಅಂತ ಬರೆಸಿದ್ರೆ ಒಂದು ವೇಳೆ ಇದೇನಾದರೂ ಡಾಟಾ ಸರಿಯಾಗಿ ಇದ್ದಂಥ ಸಂದರ್ಭದಲ್ಲಿ ಆಧಾರ್ ಕಾರ್ಡಲ್ಲಿರುವಂತಹ ಹೆಸರು ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಹೆಸರನ್ನು ಸರ್ಕಾರವೇ ತಾಳೆ ನೋಡುವಂಥ ಸಂದರ್ಭದಲ್ಲಿ ಕ್ರಿಶ್ಚಿಯನ್ ಕನ್ವರ್ಟ್ ಆದಂಥವ್ರಿಗೆ, ಆಮಿಷಕ್ಕೆ ಒಳಪಟ್ಟು ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆದಂತಹ ಜನಗಳು ಮುಂದೆ ಪರಿಶಿಷ್ಟ ಜಾತಿಯ ಮೀಸಲಾತಿ ನಿಮಗೆಲ್ಲ ಹೋಗೋದ್ರಿಂದ ಹಾಗೂ ಕ್ರಿಶ್ಚಿಯನಲ್ಲಿ ಬಲಾಢ್ಯರಾಗಿರುವಂತಹ ಇತರೆ ಸಮುದಾಯದವರು ಮೂಲ ಸಮುದಾಯ ಇರೋದ್ರಿಂದ ನಿಮಗೆ ಅಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿಯ ಪರವಾಗಿರುವಂಥ ಯೋಜನೆಗಳು ಕಡಿಮೆ ಆಗುವಂತಹ ಹಿನ್ನೆಲೆಯಲ್ಲಿ ಯಾರು ಕೂಡ ಅನ್ಯ ಧರ್ಮವನ್ನು ಬರೆಸದೆ ಕೇವಲ ಹಿಂದೂ ಕೋಡ್ ಬಿಲ್ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸಿರುವಂತಹ ಧರ್ಮದ ಕಾಲಂನಲ್ಲಿ ಆಮಿಷಗೆ ಒಳಪಟ್ಟು ತಾತ್ಕಾಲಿಕವಾಗಿ ಕನ್ವರ್ಟ್ ಆಗಿರುವಂಥವ್ರು ಕೂಡ ಆ ಕ್ರಿಶ್ಚಿಯನ್ ಅನ್ನುವಂಥದ್ದನ್ನು ಬರೆಸದೆ ಹಿಂದೂ ಅಂತ ಬರೆಸೋದ್ರ ಮೂಲಕವಾಗಿ, ತದನಂತರ ಪರಿಶಿಷ್ಟ ಜಾತಿ ಅಂತ ಬರೆಸೋದ್ರ ಮೂಲಕವಾಗಿ, ಜಾತಿಯಲ್ಲಿ ಬೋವಿ ಅಥವಾ ವಡ್ಡರ ಬರೆಸೋದ್ರ ಮೂಲಕವಾಗಿ ನಿಮ್ಮ ಅಭಿವೃದ್ಧಿಗೆ ನೀವೇ ವಿಶೇಷವಾಗಿರುವಂತಹ ರಾಜ್ಯಪಥವನ್ನು ಮಾಡಿಕೊಳ್ಬೇಕು ಅಂತ ತಿಳಿಸ್ತೀವಿ. ಸ್ವಾಗತ ಮಾಡ್ತೇವೆ. ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಅಂತ ಪದ ತೆಗೆದಿದ್ರೆ ಅದನ್ನು ನಾವು ಹೃದಯ ತುಂಬಿ ಸ್ವಾಗತವನ್ನು ಮಾಡ್ತೇವೆ. ಯಾಕೆ ಅಂತಂದರೆ ಈ ಗೊಂದಲ ವಿಶೇಷವಾಗಿ ಪರಿಶಿಷ್ಟ ಜಾತಿಯಲ್ಲಿ ನಾಗಮೋಹನ್ ದಾಸರವರ ಆಯೋಗ ಸಮೀಕ್ಷೆಯಲ್ಲಿ ಧರ್ಮದ ಕಾಲಮೇ ಇರಲಿಲ್ಲ. ಪರಿಶಿಷ್ಟ ಜಾತಿಯರಿಗೆ ಕಾನೂನಾತ್ಮಕವಂತಹ ಒಂದು ತೊಡಕು ಏನಂತಂದರೆ, ಯಾರು ಮತಾಂತರಗೊಂಡಿರ್ತಾರೋ ಅವರ ಮೂಲ ಸೌಲಭ್ಯ ಅಥವಾ ಮೂಲ ಮೀಸಲಾತಿ ಅದರಿಂದ ವಂಚಿತರಾಗ್ತಾರೆ. ಉದಾಹರಣೆಗೆ ಪರಿಶಿಷ್ಟ ಜಾತಿಯ ಯಾವುದಾದರೂ ಒಂದು ಕುಟುಂಬ ಮತಾಂತರಗೊಂಡಿದ್ರೆ ಅವ್ರಿಗೆ ತತ್ಕ್ಷಣವೇ ಪರಿಶಿಷ್ಟ ಜಾತಿಯ ಮೀಸಲಾತಿ ಕಡಿತಗೊಳ್ಳುತ್ತೆ. ಆ ಹಿನ್ನೆಲೆಯಲ್ಲಿ ಯಾರೂ ಕೂಡ ಅನ್ಯ ಧರ್ಮವನ್ನು ಬರೆಸುವಂತಹ ಪ್ರಮೇಯಕ್ಕೆ ಹೋಗಬಾರ್ದು. ಹಾಗೂ ಈ ಸೂಕ್ಷ್ಮನ ಅರ್ಥ ಮಾಡಿಕೊಂಡು ನಾಗಮೋಹನ್ ದಾಸ್ರವರು ಧರ್ಮದ ಕಾಲಮನ್ನು ತೆಗೆದುಹಾಕಿದ್ರು. ಪರಿಶಿಷ್ಟ ಜಾತಿ ಹಾಗೂ ಮೀಸಲಾತಿಯಿಂದ ಮೇಲಕ್ಕೆ ಬರುವಂಥ ಯಾರು ಪ್ರಯತ್ನ ಮಾಡ್ತಾ ಇದ್ರೆ ಧರ್ಮವನ್ನು ಬದಲಾಯಿಸ್ಕೊಳ್ಬಾರ್ದು ಅಂತೇಳಿ ಈ ಮೂಲಕ ನಾವು ಅವರಿಗೆಲ್ಲ ತಿಳಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇವೆ.